ವರೆಗೂ ಕೊಡ್ಲಿ. ಏನೇನು ಮಾಹಿತಿ ಇವ್ರು ಏನೇನು ತಪ್ಪುಗಳು ಹೇಳೋರು ತಪ್ಪುಗಳನ್ನೇ ತಿದ್ದಿ ಹೇಳಕ್ಕೆ ಅವ್ರು ಇರೋದು. ಅವ್ರನ್ನ ಅಲ್ಲಿ ಕೂತಿಸ ತಿದ್ದಿ ಹೇಳಕ್ಕೆ ಹೇಳಿ, ಅದಕ್ಕೇನು ಅಭ್ಯಂತರ ಇಲ್ಲ ನಮ್ಗೆ.
ಅವ್ರ ಉದ್ದೇಶ ಅಲ್ಲ, ಅವ್ರ ಉದ್ದೇಶ ಏನಂದ್ರೆ ವಿರೋಧ ಪಕ್ಷದ ನಾಯಕರೇ, ರೆಕಾರ್ಡ್ಸ್ ಸರಿಯಾಗಿ ಹೋಗ್ಲಿ ಅನ್ನೋದಕ್ಕೆ ಅವ್ರು ಎದ್ದು ನಿಂತು ಹೇಳ್ತಾ ಇದ್ದಾರೆ ಮಂತ್ರಿಗಳು ವಿನಃ ಅದರಲ್ಲಿ ಬೇರೆ ಯಾವ ಅರ್ಥ ಇಸ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ.
ಹೇಳಿ ಅಲ್ಲ ಹೋಗ್ಲಿ. ಈಗ ಇಲ್ಲ, ನಾವು ನಾವು ಅಂಕಿಅಂಶ ತಪ್ಪೇ ರೆಕಾರ್ಡ್ಗೆ ಹೋಗ್ಲಿ ಪರವಾಗಿಲ್ಲ, ನಾವು ಹೇಳಿದ್ದು ತಪ್ಪು ಅಂತಾನೆ ಹೋಗ್ಲಿ, ನಮ್ದೇನು
ಏನು
ರೇ, ರೈತರ ಮಕ್ಕಳು ಬಡವರ ಮಕ್ಕಳು ಅಂತೀರ, ನೀವೇನ್ರಿ ಇದು ಹೇಳೋದು?
ಬೇಜಾರಿಲ್ಲ, ನಮ್ದೇನು ಬೇಜಾರಿಲ್ಲ. ಆ ಆಯ್ತು, ನೀವ್ ಹೇಳೋವಾಗ ಸತ್ಯ ಹೇಳಿ, ನಾವು ಸುಳ್ಳು ಹೇಳ್ತೀರಿ, ನೀವು ಸತ್ಯ ಹೇಳಿ.
ಅಲ್ಲ ಬಿಡಿ ಬಾಲಕೃಷ್ಣ ಅವರೇ, ಬಾಲಕ
ಅಧ್ಯಕ್ಷರೇ ಅಧ್ಯಕ್ಷರೇ
ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಬೋದು.
ಹೌದು ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ನೋಡಿ ಮೈಕ್ನೇ ಆಫ್ ಮಾಡ್ಬಿಡ್ತಾರೆ ನೋಡಿ ಸಭಾಧ್ಯಕ್ಷರೇ.
ಹಾಗಾದ್ರೆ ಬರೋಣ, ಹಾಗಾದ್ರೆ ಅಷ್ಟೇ ಕೋಪ ಮಾಡ್ಕೊಂತೀರ.
ಇಲ್ಲಿ ಫ್ರಂಟ್ ಲೈನ್ ಮೈಕ್ ಆಫ್ ಅನ್ ಮಾಡಿದ್ರೆ ನಾವ್ ಹೇಗ್ ಮಾತಾಡೋದು?
ಯಾರು ಮಾಡಿಲ್ಲ. ಇಲ್ಲ ಇಲ್ಲ, ಮೈಕ್ ಎಲ್ಲ ಆಫ್ ಇದೆ, ಮೈಕ್
ಅಶ್ವತ್ಥ ನಾರಾಯಣ್
ಈಗ
ಆಫ್ ಇಲ್ಲ,
ಬೆಂಗಳೂರವರು,
ಈಗ ಬಂತು.
ಇಲ್ಲ ಇಲ್ಲ ಮೈಕ್
ರೈತರ ಬಗ್ಗೆ ನಿಮ್ಗೇನ್ ಗೊತ್ತು?
ಹೌದು ಸರ್, ಈಗ ನಾ ಈಗ ನಾನು ನೋಡ್ಕೊಂಡೆ ಮಾತು.
ಇಲ್ಲಿ ನೋಡಿ, ಒಂದ್ ನೀವು ಹಿರಿಯ ಸದಸ್ಯರು, ಅಲ್ಲೇ ಮೂರು ಜನ ಆನ್ ಮಾಡ್ಕೊಂಡ್ರೆ
ಅಶ್ವತ್ಥ ನಾರಾಯಣ್, ಅಶ್ವತ್ಥ ನಾರಾಯಣ್
ಈಗ
ಆಟೋಮೆಟಿಕ್ಲಿ ಆಫ್ ಆಗುತ್ತೆ.
ಸರ್, ಅಶ್ವತ್ಥ ನಾರಾಯಣ್.
ಏನಾರು ನಾವು ಇಲ್ಲಿ ಏನೊಂದು ಗೊಬ್ಬರದ ವಿಚಾರದಲ್ಲಿ ಏನ್ ಸಮಸ್ಯೆ ಇರೋದನ್ನ ಸರ್ಕಾರದ ಗಮನಕ್ಕೆ ತರ್ತಾ ಇರುವಂತದ್ದಾಗ್ತಿದೆ. ಇದು ಹೇಳ್ತಾ ಅಂಕಿಅಂಶನ ಅವರೇ ಕೇಳಿದ್ರು, ಹೇಳಿ ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ ಅಂತ ಕೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ ನಮ್ಮ ಅಂಕಿಅಂಶ ನಮ್ಮ ಹತ್ರ ಇರೋದು ನಾವು ಹೇಳ್ಬೋದು, ಅವ್ರ
ಅಲ್ಲೇ ಅಲ್ಲಿಂದ ಕೊಡ್ಸೋದನ್ನ ಕರೆಕ್ಟಾಗಿ ಕೊಡ್ಸ್ರಿ.
ಈಗ
ಕೇಂದ್ರದಿಂದ ಬಿಡುಗಡೆ ಮಾಡ್ತಾರೆ, ಕರೆಕ್ಟಾಗಿ ಬಿಡುಗಡೆ ಮಾಡ್ಸಿ.
ಹತ್ರ ಇರೋದು ನಾನು ಹೇಳಕ್ಕಾಗತ್ತಾ?
ಚರ್ಚೆ ಮುಂದುವರಿಸಿ,
ಅದಕ್ಕೆ ಅವಕಾಶ
ನಿಮ್ಗೆ ತಾಕತ್ ಅಲ್ಲಿ ತೋರ್ಸಿ.
ಅವ್ರು ಅವ್ರ ಉತ್ತರ ಕೊಡ್ತಾರೆ.
ಮಾಡಿಕೊಡ್ಲಿ, ಅಡಚಣೆ ಮಾಡೋದು ಬೇಡ.
ನೀವೇ ಹೇಳ್ತೀರ ದಮ್ಮಿದ್ರೆ
ಈಗ
ನಮ್ಮ ಕೋರಿಕೆ
ಅಂತ.
ಅವ್ರ ಬೆಲ್ಲದವ್ರು ಈಲ್ಡ್
ಏನು, ಅವ್ರ ಅಡಚಣೆ ಮಾಡೋದು ಬೇಡ.
ನೀವು ಬಿಜೆಪಿ ಅವ್ರು ದಮ್ಮಿದ್ರೆ
ಆಗಬೇಡಿ, ತಾವು ದಯವಿಟ್ಟು ಈಲ್ಡ್
ಪಾಪ
ಕರ್ನಾಟಕಕ್ಕೆ
ಆಗಬೇಡಿ,
ಮಂತ್ರಿಗಳು ಸಮರ್ಥರಿಲ್ವಾ?
ಬೇಕಾಗಿರೋ ಅಷ್ಟು
ಈ
ಈಲ್ಡ್ ಆಗಬೇಡಿ ತಾವು
ಗೊಬ್ಬರನ ಅಲ್ಲಿಂದ ಕೊಡ್ಸಿ.
ನರೇಂದ್ರ ಸ್ವಾಮಿ ಸಹಕಾರ ಬೇಕಾ?
ಅಶ್ವತ್ಥನಾರಾಯಣ ಅವರು
ತಾವು ಚರ್ಚೆ
ಅವ್ರು
ನಾವು
ಮುಂದುವರಿಸಿ,
ಸಮರ್ಥರಿದ್ದಾರೆ,
ನಿಮ್ಮಿಂದನೇ ಬರ್ತೀವಿ.
ಇವತ್ತು ಅವ್ರು ಇವಾಗ
ಚರ್ಚೆ ಮುಂದುವರಿಸಿ.
ಮಂತ್ರಿಗಳು ಸಮರ್ಥರಿದ್ದಾರೆ, ಪಾಪ ನಿಮ್ ಸಹಕಾರ ಬೇಕಿಲ್ಲ.
ಅಪೋಸಿಷನ್ ಲೀಡರ್ ಆಗಿ ಕೂರ್ಬೇಕು, ಕೂತು ನೋಡ್ತಾ ಇದ್ದಾರೆ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ.
ಪಾಪ ಅವ್ರು ಯಾಕೆ ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದ್ದೀರಾ?
ಬರೀ ಬರೀ ಸುಳ್ಳು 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 ಹೇಳ್ಬಿಟ್ಟು ಸುಳ್ಳಲ್ಲಿ ಹುಟ್ಟಿ
ನೀವ್ಯಾಕೆದ್ರಿ? ನೀವ್ಯಾಕೆದ್ರಿ? ಅವ್ರು
ಏ
ಹುಟ್ಟಲ್ಲಿ ಬೆಳೆದು ಬಿಟ್ಟು
ಮಾತಾಡ್ತಾ ಇದ್ದಾರೆ,
ಜಾರ್,
ಮಾಡ್ತಿರಲ್ಲ,
ನೀವ್ಯಾಕೆದ್ರಿ ಅಂತ
ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ಲಲ್ರಿ?
ಏನ್ರಿ ಏನ್ರಿ ನಿಮ್ಗೆ ಏನು
ಉತ್ತರ ಕೊಡದೆ ಓಡೋಗಿರೋ
ಏನ್
ಅಲ್ಲಿ ಅಲ್ಲಿ ಹೋಗಿ
ಸ್ಮಾರ್ಟ್ ಮೀಟರ್ ಅಲ್ಲಿ
ಮಾತಾಡೋದು?
ನಿಂತ್ಕೊಳ್ರಿ, ಅಲ್ಲಿ ಹೋಗಿ ಅಲ್ಲಿ
ಓಡೋಗಿರೋರು ಯಾರು? ಪಾಪ
ಉಂಟೇನ್ರಿ ಇಲ್ಲಿ?
ಹೋಗಿ ಸಸ್ಪೆಂಡ್ ಆದವ್ರು ನೀವು
ಇಲ್ಲ, ಮುಲಾಜಿಲ್ದಲ್ಲ, ಇಲ್ಲ
ಚಲುವರಾಯಸ್ವಾಮಿ.
ಮಾತಾಡ್ತಿದ್ದಲ್ರಿ.
ಈಗ್ಲಾರ ಚರ್ಚೆಗೆ ತೊಳ್ರಿ,
ನೀವು ಅಲ್ಲಿ ಹೋಗಿ ನಿಂತ್ಬಿಟ್ಟು ಸ್ಪೀಕರ್ ಅಲ್ಲಿ
ಎರಡು ಲಕ್ಷ
ಈಗ್ಲಾರ ಚರ್ಚೆಗೆ ತೊಳಿ
ಸಸ್ಪೆಂಡ್ ಆಗಿ ಇಪ್ಪತ್ತು ದಿವಸ ಸಸ್ಪೆಂಡ್
ಕೇಳಲ್ಲಿ
ಜಾರ್ಜ್ ಅವರೇ,
ಆಗಿ ಏನು
ನೇರವಾಗಿ ಯಾಕೆ
ಜಾರ್ಜ್ ಅವರೇ ಈಗ್ಲಾರ ತೊಳಿ ಚರ್ಚೆಗೆ.
ಹೋಗಿ ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರ ನೀವು.
ಇಲ್ಲ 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 ಬಿಡಿ.
ಪಾಪ ಎದ್ದು ನಿಂತ್ಕೊಂಡವ್ರೆ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಪಾಪ ಮಾಹಿತಿ ಇರ್ಲಿಲ್ಲ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಮಾಹಿತಿ ಇಲ್ಲ.
ಸಸ್ಪೆಂಡ್ ಆಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ. ಯಾವ್ದಾಗಿದೆ? ಬರೀ ಸುಳ್ಳ ಹೇಳೋದು, ಸುಳ್ಳು ಸುಳ್ಳು ಹೇಳೋದಷ್ಟೇ.
ನಿಮ್ಗೆ ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತೀರ, ನಿಮ್ಗೆ ಏನೇ ಕೃಷಿ ಬಗ್ಗೆ ಮಾತಾಡ್ತೀರಾ?
ನೋಡಿ, ಕೋರ್ಟ್ ಕೋರ್ಟಲ್ಲಿ ಹೋಗಿ ಹೇಳಿದ್ದಾರೆ, ನನಗೆ ನನ್ನ ಕಂಪನಿ ನಾನೇ
ಮಾತಾಡಿ, ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ.
ಏ ಯಾವ
ನಡೆಸುವಂತ ಕಂಪನಿಗೆ
ನಿಮ್ಮ
ಇಲಾಖೆ ಯಾವ
ನಾನೇ ಕೊಟ್ಟಿದ್ದೀನಿ.
ಇಲಾಖೆ ಬಗ್ಗೆ ನಿಮ್ಗೆ
ಇಲಾಖೆ ಯಾರು
ನೋಡ್ರಿ ಎಂತಹ
ಮಾಹಿತಿ ಇಲ್ಲ, ಪಾಪ ಹುಡ್ಕಾಡ್ತೀರಾ
ಮಾತಾಡ್ಬೇಕು ಅಂತ ನೀವ್ ಡಿಸೈಡ್ ಮಾಡಕ್ಕಾಗತ್ತಾ?
ಸುಳ್ಳು ಕೋರ್ಟಲ್ಲಿ ಹೋಗಿ ಹೇಳಿದಾರೆ ಗೊತ್ತಾ?
ಹುಡ್ಕಾಡ್ತೀರಾ,
ಯಾವ ಇಲಾಖೆ ಯಾರು
ಸುಳ್ಳು
ಪೇಪರ್ ಅಲ್ಲಿ
ಡಿಸೈಡ್ ಮಾಡ್ಬೇಕು ಅಂತ ನೀವ್
ಸುಳ್ಳು ಕೋರ್ಟಲ್ಲಿ ಹೋಗಿ
ಹುಡ್ಕಾಡ್ತೀರಾ,
ಹೇಳಕ್ಕಾಗತ್ತಾ?
ಹೇಳಿದ್ರ
ನಿಮ್ಮ ಇಲಾಖೆದ ಮಾತಾಡಕ್ಕಾಗಲ್ಲ, ಇನ್ನು ಕೃಷಿ ಇಲಾಖೆದ ಬಗ್ಗೆ ಮಾತಾಡ್ತಾರ.
ನೀವ್ ಯಾರು ಹೇಳಕ್ಕೆ ಡಿಸೈಡ್ ಮಾಡೋದು? ಸರ್ಕಾರ ಇದೆ,
ಅಲ್ಲ ರೀ,
ಅಶ್ವಥ್ ನಾರಾಯಣ ಇಟ್ಟನ್ ರನ್, ಎಲ್ಲಿ ಇಟ್ಟನ್ ರನ್ನು?
ಸರ್ಕಾರ ಇದೆ.
ಇವತ್ತು ಕಾನೂನಿದೆ, ನ್ಯಾಯಾಲಯ ಇದೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಹಾಗೆ ರನ್ನು. ಏ ನ್ಯಾಯಾಲಯ ಸದನಕ್ಕಿಂತ ನೀವು ಶಾಸಕರು ಇಲ್ಲ, ನೀವು ವಕೀಲರ, ನೀವು
ಬರೀ ಹೋಗಿ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಸುಳ್ಳು ಹೇಳಿದ್ರಲ್ಲ, ಬರೀ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಸುಳ್ಳು ಹೇಳಿದ್ರಲ್ಲ,
ಏ ಯಾವ ಇಲಾಖೆ ಯಾರು
ವಕೀಲರನ್ರಿ.
ಬರೀ
ಈ
ಮಾತಾಡ್ಬೇಕು ಅಂತ ನೀವ್ ಡಿಸೈಡ್
ಸುಳ್ಳಿನ ಕತ್ತೆ,
ಸದನದ
ಮಾಡಕ್ಕಾಗತ್ತಪ್ಪ?
ನಿಮ್ಗೇನಿಲ್ಲ.
ಏ ವಿಷಯಾಂತರ ದಯವಿಟ್ಟು
ಸದಸ್ಯರು ನೀವು ಸದನಕ್ಕೆ ಉತ್ತರ
ನೋಡಿ, ಡೆಪ್ಯೂಟಿ ಚೀಫ್
ಮಾಡಬೇಡಿಯಪ್ಪ,
ಕೊಡಕ್ಕಾಗ್ತದವರು ನ್ಯಾಯಾಲಯದಲ್ಲಿ ಉತ್ತರ
ಮಿನಿಸ್ಟರ್ ಆಗಿದ್ದವರು, ಡೆಪ್ಯೂಟಿ ಚೀಫ್
ವಿಷಯಾಂತರ ಮಾಡಬೇಡಿ,
ಕೊಡ್ತೀರಾ?
ಡಿಪಾರ್ಟ್ಮೆಂಟ್ ಆಗಿ
ಸ- ಮಂತ್ರಿ ಆಗಿದ್ದೀರಾ,
ದಯವಿಟ್ಟು ವಿಷಯಾಂತರ ಮಾಡಬೇಡಿ.
ಮಿನಿಸ್ಟರ್ ಆಗಿ ನೀವೇನ್ ಮಾಡ್ತೀರಾ?
ಸಚಿವರಾಗಿದ್ದೀರಾ, ನಿಮ್ಮ ಇಲಾಖೆ ಉತ್ತರ
ಡೆಪ್ಯೂಟಿ
ಜಾರ್ಜ್,
ಕೊಡಕ್ಕಾಗಲ್ಲ, ನಿಮ್ಮ ಇಲಾಖೆ ಉತ್ತರ ಕೊಡಕ್ಕಾಗ್ತಾ ಇದ್ರು.
ಗೊತ್ತಿಲ್ರಿ, ಏನ್ ಗೊತ್ತಿಲ್ರಿ ನಿಮ್ಮಲ್ಲಿ? ಏನ್ ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಲೂಟಿ ಹೊಡೆದು ಹೊಡೆದು ನೀವು ನೀವೇನ್ ಮಾಡ್ತೀರಾ?
ನೀವು ಅಸಮರ್ಥರು, ಅಸಮರ್ಥರು, ಯೋಗ್ಯರಲ್ಲ. ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತಾ ಇದ್ರು.
ಏನು ಮಾಡಕ್ಕಾಗೋದಿಲ್ಲ.
ನೀವೊಬ್ರು ಸಚಿವರೇನ್ರಿ?
ಕೋರ್ಟಲ್ಲಿ ಹೋಗಿ ಹೇಳಿದ್ರಲ್ಲ, ಏ ನೀವು ಕೋರ್ಟಲ್ಲಿ ಹೇಳಿದ್ರಲ್ಲ, ಕೋರ್ಟಲ್ಲಿ ಸುಳ್ಳು ಹೇಳಿದ್ರಲ್ಲ, ಕೋರ್ಟ್ಗೆ ಸುಳ್ಳು
ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ ನಿಮ್ಗೆ?
ಅಧ್ಯಕ್ಷ,
ಹೇಳಿದ್ರಲ್ಲ, ಬಿಡುದಿಲ್ಲ ನಾವು.
ದಯವಿಟ್ಟು ದಯವಿಟ್ಟು ತಾವು ಕೂತ್ಕೊಳ್ಳಿ ಜಾರ್ಜ್ ಸಾಹೇಬ್ರೆ,
ಇವ್ ನೀ ಅಸಮರ್ಥ, ನೀ
ಅಸಮರ್ಥರು,
ನೋಡ್ರಿ,
ಅಸಮರ್ಥ,
ಕೂತ್ಕೊಳ್ಳಿ,
ಅಸಮರ್ಥರು ನೀವು.
ನೀ ಅಸಮರ್ಥ, ನೀನ್ ಅಸಮರ್ಥ,
ಮಾತಾಡಿ, ಸ್ಮಾರ್ಟ್
ಏ ರೀ,
ನೀನ್ ಅಸಮರ್ಥ.
ಬಗ್ಗೆ ಮಾತಾಡ್ಲಿ.
ಅವನೇನ್ ಹೇಳ್ತಾ ಅಸಮರ್ಥ ಅಂತ?
ನ್ಯಾಯಾಲಯ ಕೇಳ್ತಾರೆ,
ಕೂತ್ಕೊಳ್ಳಿ,
ಜನ ಜನ ಓಟ್ ಕೊಟ್ಟು ಇಲ್ಲಿ ಅಧಿಕಾರ ಕೊಡ್ಸವ್ರನ್ನ
ನ್ಯಾಯಾಲಯಕ್ಕೆ ಹೋಗ್ಬೇಕಾ?
ಸಭಾಧ್ಯಕ್ಷರೇ,
ನಿಮ್ಮ ಸರ್ಕಾರನೇ
ಕೂತ್ಕೊಳ್ಳಿ, ನಾವು ಕುಂದಿರ್ಸಿ
ಅವ್ರು ಈಗ
ಅಸಮರ್ಥ
ಕೂತ್ಕೊಳ್ಳಿ,
ವಿರೋಧ ಪಕ್ಷದ
ಆ ಅಧಿಕಾರ
ಸರ್ಕಾರ,
ನಾಯಕರಾಗಬೇಕು.
ನೀನ್ ಅಸಮರ್ಥ ಅದಕ್ಕೆ
ಜನ ವಿರೋಧಿ ಸರ್ಕಾರ, ಕೊಲೆಗಡುಕ
ಹೊಡಿತಾ ಇದ್ದಾರೆ, ಸುಳ್ಳು ಹೇಳ್ತಾ
ಕುಡ್ಸಿರೋದಿಲ್ಲ.
ಸರ್ಕಾರ,
ಆ
ಇದ್ದಾರೆ.
ಜನ ವಿರೋಧಿ,
ಅಸಮರ್ಥ ಅದಕ್ಕೆ
ಇವ್ರು ಏನ್ ಮಾಡ್ತಾರೆ?
ಭ್ರಷ್ಟಾಚಾರ,
ಆ ನೀನು
ಎಲ್ಲ ನೀವೇ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್
ಭ್ರಷ್ಟಾಚಾರ ಪಿತಾಮಹ,
ಎಲ್ಲ ನೀವೇ.
ಸರ್ಕಾರದ್ದೇ. ನಿಮ್ಗೆ ಏನಾರ ನೈತಿಕತೆ
ಪಿತಾಮಹ,
ಭ್ರಷ್ಟಾಚಾರದ
ಇದೆಯಾ?
ಪಿತಾಮಹ,
ಬಿಟ್ಟು ನಿಂತವರು
ದಯವಿಟ್ಟು
ಪಿತಾಮಹ ನೀನು, ಪಿತಾಮಹ,
ಒಂದು ಎರಡು ಮೂರು ಏನಿದೆ ನಿಂತವ್ರು ಎಲ್ಲ
ದಯವಿಟ್ಟು ಕೂತ್ಕೊಳ್ಳಿ.
ನೀ
ಬಿಟ್ಟಿದ್ದೀರಿ ನೀವು.
ನೀವು ನಮ್ಮ ಜನ ಕೇಳಬೇಕು.
ಪಿತಾಮಹ, ನೀನು
ಈ
ಯಾವ
ಪಿತಾಮಹ,
ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತೀರಿ? ದಯವಿಟ್ಟು
ಪಿತಾಮಹ ನೀನು,
ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಪಿತಾಮಹ ನೀನು,
ಸತ್ಯ ಮಾತಾಡಿದ್ರೆ ಕೈ
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದ ಪಿತಾಮಹ ನೀನು,
ಆಗುತ್ತೆ, ಸತ್ಯ ಮಾತಾಡಿದ್ರೆ ಸತ್ಯ ಕೈ, ಸತ್ಯ ಕೈ
ಏನಾದ್ರು
ಭ್ರಷ್ಟಾಚಾರದ ಪಿತಾಮಹ ನೀನು,
ಆಗಿರುತ್ತೆ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಮಾತಾಡಿ.
ಭ್ರಷ್ಟಾಚಾರದ ಪಿತಾಮಹ.
ರಿಪೋರ್ಟ್ ಆಗಿ ಎಲ್ಲ ಕೂತಿದ್ದೀರಾ.
ನಿನ್ನ
ಗೊಬ್ಬರ
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದಿಂದ ನೋಡಲು ಜನ ಬಂದವರಲ್ಲಿ.
ನಾನೇನು ಬೇರೆ ಹೇಳ್ತಾ ಇದ್ದೀನಿ?
ನೇರವಾಗಿ ವಿಷಯದ ಬಗ್ಗೆ ಚರ್ಚೆ ಆಗ್ಲಿ.
ಹಾ, ಅವನು ಎದ್ದು ನಿಂತ್ಕೊಂಡು ಬೇರೆ ಮಾತಾಡಿದ್ರೆ
ಹಾಯ್, ಭ್ರಷ್ಟಾಚಾರದ ಪಿತಾಮಹ ನೀನು,
ಕೋರ್ಟಲ್ಲಿ ಹೋಗಿ ಸುಳ್ಳು ಅಫಿಡವಿಟ್ ಹೇಳಿ
ಹೌದು, ಇಡೀ ಲೋಕ ಗೊತ್ತಿದೆ,
ಭ್ರಷ್ಟಾಚಾರದ ಪಿತಾಮಹ.
ನಿಮ್ದೆಲ್ಲ
ಅವ್ರು ಹೇಳ್ತಾರೆ ಅಸಮರ್ಥನ, ಅಸಮರ್ಥನೇ.
ಇಡೀ ಲೋಕ ಗೊತ್ತಾಗಿದೆ, ಇಡೀ ಲೋಕ ಗೊತ್ತು. ಯಾರು ಹೇಳಬೇಕಾಗಿಲ್ಲ, ಯಾರನ್ನು ಕೇಳಿದ್ರೆ ಹೇಳ್ತಾರೆ ಯಾರಪ್ಪ ಪಿತಾಮಹ ಭ್ರಷ್ಟಾಚಾರದ ಅಂದ್ರೆ ಯಾರು?
ಆ ನೀನು, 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 ನಿನ್ ಪಾರ್ಟಿ, ನೀನು,
ನಾನು ಹೇಳಲೇ ಇಲ್ಲ, ನಾನು ಹೇಳೋದೇ ಬೇಡ, ನಾನು ಹೇಳೋದೇ ಬೇಡ,
ಇನ್ನೊಂದು ಹೆಸರು ಅಶ್ವಥ್ ನಾರಾಯಣ.
ನೀನು, ನೀನು.
ಹೇಳೋದೇ ಬೇಡ. ನಾನು ಹೇಳಿಲ್ಲ ಅಂದ್ರೆ ಯಾರು ಅಂತ ಗೊತ್ತು ಜನಕ್ಕೆ,
ಕೋರ್ಟಲ್ಲಿ
ಅವರೆಲ್ಲ ಅಸಮರ್ಥ
ಸುಳ್ಳು ಅಫಿಡವಿಟ್
ನಾನು ಹೇಳಿಲ್ಲ ಅಂದ್ರೆ ಗೊತ್ತು ಜನಕ್ಕೆ ಯಾರು ಅಂತ.
ಅಸಮರ್ಥ ಅಲ್ಲ.
ಪ್ರೂವ್ ಮಾಡಿ.
ನಾನು ಹೇಳ್ಬೇಕಾ?
ಆ ಏನ್ ಏ ನೀನೇ
ಹೇಳ್ಬೇಕಾಗಿಲ್ಲ. ಯಾರು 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 ಅಂತ ಜನ ಗೊತ್ತಿದೆ.
ಅಲ್ಲ, ಅವ್ರಿಗೆ ಕುಂದಿರ್ಸಕ್ ಹೇಳ್ರಿ.
ನೋಡಿ, ನಿಮ್ಗೆ
ಅದಕ್ಕೆ ಬಂದಿದ್ದಲ್ಲ, ರಾಮನಗರಕ್ಕೆ ಬಂದಿದ್ದಲ್ಲ,
ಆ ರೀತಿ ಭ್ರಷ್ಟಾಚಾರದಲ್ಲಿರೋರು
ನಾಯಕರಾಗಿ
ಯಾರು ಅಂತ ಗೊತ್ತು,
ಡೆಪಾಸಿಟ್ ಬರ್ಲಿಲ್ಲ ನಿನಗೆ.
ಏನು ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ.
ರಾಮನಗರ ಬಂದಿದ್ದಲ್ಲ, ಒಂದ್ ಸೀಟ್ ಇಲ್ಲ ನಿನಗೆ, ಒಂದ್ ಸೀಟ್ ಬರ್ಲಿಲ್ಲ ನಿನಗೆ ರಾಮನಗರದಲ್ಲಿ, ಒಂದು ಸೀಟ್ ಇನ್ ಬರ್ಲಿಲ್ಲ
ನೀವು ಯಾರು ಭ್ರಷ್ಟರು ಅಂತ ಗೊತ್ತಿದೆ. ಹೌದು, ನಿಮ್ಗೆ ಭ್ರಷ್ಟಾಚಾರ, ಭ್ರಷ್ಟಾಚಾರದಲ್ಲಿ
ಬೈರತಿ ಕೂತ್ಕೊಳ್ರಿ,
ರಾಮನಗರದ ಜಿಲ್ಲಾ
ತುಂಬಿರೋ ನೀವು, ಭ್ರಷ್ಟಾಚಾರದಲ್ಲಿರೋರು.
ಅವ್ರಿಗೆ ಹೇಳ್ತಾ ಇದ್ಯಾ, ಒಬ್ಬ
ಕೂತ್ಕೊಳ್ರಿ.
ಅವ್ರ ಇಲಾಖೆಗೆ ಉತ್ತರ ಕೊಡಲ್ಲ ಅವರು.
ಮೈನಾರಿಟಿಗೆ, ಒಬ್ಬ ಮೈನಾರಿಟಿ ಮಾತಾಡ್ತಾ ಇದ್ಯಾ ನೀನು?
ಎಲ್ಲಿ ಉತ್ತರ ಕೊಟ್ರು?
ಬಳ್ಳಾರಿಯಲ್ಲಿ
ಈಗಲೇ ಕೊಡ್ಲಿ,
ತಾಯಿ ಗಂಡ ನೀನು,
ಮೈನರೆಲ್ಲ ಲೂಟಿ ಹೊಡೆದ್ಬಿಟ್ಟು
ಈಗಲೇ ಕೊಡ್ಲಿ,
ತಾಯಿ ಗಂಡ
ಅಧಿಕಾರದಲ್ಲಿ ಬಂದವರು ನೀವು.
ಈಗಲೇ ಕೊಡ್ಲಿ,
ಮೇಡಮ್, ಐದು ನಿಮಿಷ ಮುಂದೆ ಹಾಕ್ಬಿಟ್ಟು
ಬಳ್ಳಾರಿಯಲ್ಲಿ ಮೈನ್ಗಳೆಲ್ಲ ಲೂಟಿ ಮಾಡಿದವರು,
ಈಗಲೇ ಕೊಡ್ಲಿ ಉತ್ತರ.
ಐದು ನಿಮಿಷ
ಏ ಗೊಬ್ಬರ ಏನ್ ಸುಮ್ಮನೆ
ಯೂನಿವರ್ಸಿಟಿಯಲ್ಲಿ
ಏನಿಲ್ಲ ಉತ್ತರ.
ಕೂತಿದ್ಯಾ?
ಹಾ ಕೂತ್ಕೊಬೇಕಮ್ಮ.
ಏ ಗೊಬ್ಬರ ಇಡೀ ಲೋಕ ಕನ್ನಡ
ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು
ಮಾತಾಡ್ರಿ, ಮಾತಾಡ್ರಿ, ಸ್ಮಾರ್ಟ್ ಮೀಟರ್ ಬಗ್ಗೆ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತಾಡ್ರಿ, ಮಾತಾಡ್ರಿ.
ನೋಡ್ತಿದ್ದ ನಾವು. ಹಾ, ಓಡೋಗ್ಬಿಟ್ಟು
ಪ್ರೂವ್ ಮಾಡಿ, ತಾಕತ್ತಿದ್ರೆ ಪ್ರೂವ್ ಮಾಡಿ.
ನಿಮ್ಗೆ ಎಲ್ಲಿದೆ?
ಎಲ್ಲ ಮಾಡಿದ್ರ ಏನು
ಐದು ನಿಮಿಷ ಮುಂದಕ್ಕೆ ಹಾಕ್ಲಿ ಹೇಳಿ.
ಪಿತಾಮಹ.
ಇದು ಇದು.
Five minutes.